ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗದ್ದೆಗೆ ಹೋಗ್ತಾ ಇದ್ದೀವಿ. ನಮ್ಮ ಗದ್ದೆನ ನಿಮಗೂ ತೋರಿಸೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ತೋರಿಸ್ತೀನಿ ನಮ್ಮ ಗದ್ದೆ ಯಾವ ಥರ ಐತೆ ಅಂತ. ಇವಾಗ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಚಿನ್ನಿ ಇಬ್ಬರೂ. ನೋಡಿ ಹೋಗಬೇಕಾದ್ರೆ ಎಷ್ಟು ಚೆನ್ನಾಗಿದೆ ಅಂತ. ನಮಗಂತೂ ಈ ಕಡೆ ಹೋಗಬೇಕಾದ್ರೆ ಈ ಪ್ಲೇಸ್ ಅಂದರೆ ತುಂಬ ಇಷ್ಟ. ನೋಡಿ ಆ ಕಡೆ ಈ ಕಡೆ ಸೈಡಲ್ಲೆಲ್ಲ ಫುಲ್ಲು ಮರ, ಮಧ್ಯದಲ್ಲಿ ಒಂಥರ ಚಂದ ಹೋಗೋಕ್ಕೆ. ನೋಡಿ ಎಷ್ಟು ತುಂಬ ಚೆನ್ನಾಗಿದೆ ಅಂತ. ಫೋಟೋಸ್ ಎಲ್ಲ ತೊಗೊಳಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ. ನಾವು ಹೋಗ್ತಾ ಇದ್ದೀವಿ, ಹಾಗೆ ಸ್ವಲ್ಪ ನೋಡಿಕೊಂಡು ತಿರ್ಗಾಡ್ಕೊಂಡು ಬರೋಣ ಅಂದ್ಬಿಟ್ಟು ಗದ್ದೆ ಹತ್ರಕ್ಕೆ ಬನ್ನಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಗದ್ದೆ ಹತ್ರ ಬಂದ್ವಿ, ಹೋಗ್ತಾ ಇದ್ದೀವಿ. ನಾನು ಭತ್ತದ ಗದ್ದೆ ಫೋಟೋ ತೊಗೊಳ್ಳೋಣ ಅಂದ್ಕೊಂಡು ಗದ್ದೆಗೆ ಆಸೆಯಿಂದ ಬಂದೆ. ನೋಡಿ ಎಲ್ಲ ಕುಯ್ದೆ ಹಾಕ್ಬಿಟ್ಟಿದ್ದಾರೆ ಆಲ್ರೆಡಿ ಭತ್ತನ. ನಾನು ಭತ್ತದ ಗದ್ದೆಯಲ್ಲಿ ಭತ್ತದ್ದು ಇದಿರುತ್ತೆ ಅಂದ್ಕೊಂಡು ಬಂದೆ, ಫೋಟೋ ತೊಗೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕೂದೆ ಹಾಕ್ಬಿಟ್ಟಿದ್ದಾರೆ ನೋಡಿ. ತುಂಬ ಬೇಜಾರಾಯಿತು ನನಗೆ. ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತ ಬಂದೆ, ಆದರೆ ಕೂದೆ ಹಾಕ್ಬಿಟ್ಟಿದ್ರು ಭತ್ತ ಎಲ್ಲ. ನೋಡಿ ಇದು ಮುಟ್ರುಮುಣಿ ಸೊಪ್ಪು. ನೋಡಿ ಫ್ರೆಂಡ್ಸ್ ಯಾವ ಥರ ಐತೆ ಅಂತ, ಮುಟ್ಟಿದ ತಕ್ಷಣ ಹೆಂಗಾಗುತ್ತೆ ನೋಡಿ, ಚೆನ್ನಾಗಿತ್ತು. ಅದಕ್ಕೆ ತೋರಿಸೋಣ ಅಂದ್ಬಿಟ್ಟು ಮಾಡಿದೆ. ನೋಡಿ ನಮ್ಮ ಗದ್ದೆ ಇದೇನೆ ತೋಟ. ಅಂದರೆ ತೆಂಗಿನ ಮರಗಳಷ್ಟೇ ಇರೋದು, ಬೇರೆ ಏನೂ ಹಾಕಿಲ್ಲ ನಾವು. ಫುಲ್ಲು ಸತ್ತೆ ಬೆಳೆದ್ಬಿಟ್ಟಿದೆ ನೋಡಿ. ಉಳಿಸ್ಬೇಕು, ಉಳ್ಸೋಕ್ಕಾಗಿಲ್ಲ. ನೋಡಿ ಎಷ್ಟೊಂದು ಸತ್ತೆ ಬೆಳೆದೋಗಿದೆ ಅಂತ, ಫುಲ್ಲು ಸತ್ತೆ ಬೆಳೆದ್ಬಿಟ್ಟಿದೆ ನೋಡಿ. ನಾನು ರೀಲ್ಸ್ ಮಾಡೋಣ ಅಂದ್ಕೊಂಡು ಬಂದರೆ ನಮ್ಮ ಚಿನ್ನಿ ಫೋನ್ ಹಿಡ್ಕೊಂಡು ರೀಲ್ಸ್ ಮಾಡ್ತಾ ಇದ್ದಾರೆ. ನೋಡಿ ಯಾವ ಥರ ಇದೆ ಅಂತ. ಮಳೆ ಬರೋ ಥರ ಇರೋದ್ರಿಂದ ಬಿಸಿಲೇ ಇಲ್ಲ 3 ದಿವಸದಿಂದ. ನೋಡಿ ಬರೀ ಮಳೆ ಬರೋ ಥರನೇ ಐತೆ. ಹಾಗೆ ಹೋಗಿದ್ವಿ, ಒಂದೆರಡು ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಈ ಕಡೆ ಪ್ಲೇಸ್ ಎಲ್ಲ ಚೆನ್ನಾಗಿತ್ತು ಅಂದ್ಬಿಟ್ಟು ಒಂದೆರಡು ರೀಲ್ಸ್ ಮಾಡಿದ್ವಿ ಇಲ್ಲೇ. ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಗದ್ದೆನೂ ನೋಡಿಕೊಂಡು ಒಳಗಡೆ ಎಲ್ಲ ಹೋಗಿ, ಅಯ್ಯಪ್ಪ ಒಳಗಡೆ ಅಂತೂ ಫುಲ್ಲು ಸತ್ತೆ ಬೆಳೆದ್ಬಿಟ್ಟಿದೆ ನೋಡಿ. ಎಷ್ಟೊಂದು ಸತ್ತೆ ಇತ್ತು ಅಂದರೆ ಒಳಗಡೆ ಎಲ್ಲ ಹೋಗಿ ನೋಡಿಕೊಂಡು ಹೋಗೋಣ ಅಂದ್ಬಿಟ್ಟು ಒಳಗಡೆ ಎಲ್ಲ ಹೋಗಿದ್ವಿ. ಹಾಗೆ ನಾನು ನಿಮಗೆ ಒಂದು ಎಲೆ ತೋರಿಸ್ತೀನಿ ನೋಡಿ, ಅದು ಒಂದೆಲಗೆ ಸೊಪ್ಪಾ ಅಲ್ವಾ ಅಂತ. ನೋಡಿ ಇದು ನಮ್ಮ ಗದ್ದೆಲೇ ಮೊದಲು ಹೂವಿನ ಗಿಡ ಹಾಕಿರೋ, ಅದುದ್ರು ಒಂದೊಂದು ಕಡ್ಡಿ ಇತ್ತು ಅಂತ ಇರೋದು. ಇದು ನೋಡಿ ಫ್ರೆಂಡ್ಸ್, ಇದು ಒಂದೆಲಗೆ ಸೊಪ್ಪಾ ಅಲ್ವಾ ಅಂತ ಕಮೆಂಟ್ ಮಾಡಿ ಯಾರಾದರೂ ಗೊತ್ತಿದ್ದರೆ. ನಾನು ಅದೇನೇ ಅಂದ್ಕೊಂಡಿದ್ದೀನಿ, ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಗದ್ದೆ ಹತ್ರನೇ ಬೆಳೆದಿರೋದು, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ನನಗೂ ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಕೇಳ್ತಾ ಇದ್ದೀನಿ. ನೋಡಿ ಒಳಗಡೆ ಹೋದರೆ ಕಾಲಿಟ್ಟರೆ ಎಷ್ಟೊಂದು ಸತ್ತೆ ಇದೆ ಅಂತ, ತುಂಬಾ ಸತ್ತೆ ಇದೆ ಒಳಗಡೆ. ನೋಡಿ ಇಲ್ಲಿ ಎಷ್ಟೊಂದು ಸತ್ತೆ ಬೆಳೆದೈತೆ ಅಂತ, ಫುಲ್ಲು ಮಂಡಿ ತನಕ ಬರುತ್ತೆ ಅಷ್ಟೊಂದು ಸತ್ತೆ ಬೆಳೆದೈತೆ. ನೋಡಿದ್ರಲ್ಲ ನಮ್ಮ ಗದ್ದೆ ಹೇಗಿದೆ ಅಂತ, ಫುಲ್ಲು ತೆಂಗಿನ ತೋಟ ನೋಡಿ.
ಫುಲ್ಲು ತೆಂಗಿನ ತೋಟ ಇಷ್ಟೇ ಫ್ರೆಂಡ್ಸ್. ನಾವು ಹೊರಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ತುಂಬ ಸಾಯಂಕಾಲ ಆಗೋಯಿತು, ಜಾಸ್ತಿ ಹೊತ್ತು ಇರೋದು ಬೇಡ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಮನೆ ಹತ್ರಕ್ಕೆ. ಮಳೆ ಬರೋ ಟೈಮ್ ಬೇರೆ, ಮಳೆ ಬಂದುಬಿಟ್ರೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ. ಹಾಗೆ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಬೇಕ್ರಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ. ಈ ಕಡೆ ಸೈಡೆಲ್ಲ ಫುಲ್ಲು ಕಬ್ಬು ಫೇಮಸ್ಸು ನೋಡಿ. ನಾನು ಜಾಸ್ತಿ ಕಬ್ಬೇ ತಿನ್ನಲ್ಲ, ಅಪರೂಪ ನೋಡಿ. ಆದ್ರೂ ಕಬ್ಬು ಎಷ್ಟು ಕೇಳಿದ್ರು ಕೊಟ್ಟೇ ಕೊಡ್ತಾರೆ ನೋಡಿ. ಕಬ್ಬು ನೋಡಿ ಎಷ್ಟೊಂದಿದೆ ಅಂತ ರೋಡ್ ಸೈಡೆಲ್ಲ. ಈ ಕಡೆ ಕಬ್ಬು ಫುಲ್ ಜಾಸ್ತಿ ನೋಡಿ. ಕಬ್ಬು ಮಾತ್ರ ಕೊಡಲ್ಲ ಅಂತ ಹೇಳಲ್ಲ, ಕೇಳಿದರೆ ಕೊಡ್ತಾರೆ ನೋಡಿ. ಹೋಗ್ತಾ ಇದ್ದೀವಿ ಬೇಕ್ರಿಗೆ ಹೋಗೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಚಿನ್ನಿ. ನಾವಂತೂ ಗದ್ದೆಲಿ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಮ ಗದ್ದೆ ಯಾವ ಥರ ಇತ್ತು ಅಂತ ನೀವೇ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ಯಾವ ಥರ ಇತ್ತು ಅಂತ. ಹಾಗೆ ಆ ಎಲೆ ತೋರಿಸಿದ್ನಲ್ಲ, ಅದು ಏನು ಅಂತ ಹೇಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕೇ ಕೊಡಲ್ಲ, ಪ್ಲೀಸ್ ಲೈಕ್ ಮಾಡಿ ನೋಡಿ. ಆಲ್ರೆಡಿ ಬೇಕ್ರಿ ಹತ್ರ ಬಂದ್ವಿ, ಏನಾದರೂ ತಿನ್ನೋಣ ಅಂದ್ಬಿಟ್ಟು ಹಾಗೆ ಪಪ್ಸ್ ತಿನ್ಕೊಂಡು ಹಾಗೆ ಮಿಕ್ಸ್ಚರ್ ತೊಗೊಂಡು ಹೋಗ್ತಾ ಇದ್ದೀವಿ. ಮನೆ ಹತ್ರ ಬಂದ್ವಿ ನೋಡಿ ಆಲ್ರೆಡಿ. ಹಾಗೆ ಸಾಯಂಕಾಲ ನೀರು ಬಿಟ್ಟಿದ್ರು ಅಂತ ನೀರು ಹಿಡಿತಾ ಇದ್ದಾರೆ. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಚಿನ್ನಿ ಎಲ್ಲರೂ ನೀರು ಹಿಡಿತಾ ಇದ್ದಾರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.